Jesus is coming with us.
ಯೇಸು ನಮ್ಮೊಟ್ಟಿಗೆ ಬರುತ್ತಾನೆ.
Thank you, Jesus.
ವಂದನೆ ಯೇಸುವೆ.
This promise is for everyone.
ಈ ವಾಗ್ದಾನವು ಪ್ರತಿಯೊಬ್ಬೊಬ್ಬರಿಗಾಗಿ ಇದೆ.
As you open your heart.
ನಿಮ್ಮ ಹೃದಯವನ್ನು ನೀವು ತೆರೆಯುವಾಗ,
And when you open your heart to Jesus,
ಯೇಸುವಿಗೆ ನಿಮ್ಮ ಹೃದಯವನ್ನು ನೀವು ತೆರೆಯುವಾಗ,
as He comes into your home, into your family,
ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ ಆತನು ಬರುವಾಗ,
He will fill your family, He'll fill your heart with every spiritual blessing in the heavenly places in Christ.
ಕ್ರಿಸ್ತ ಯೇಸುವಿನಲ್ಲಿ ಪರಲೋಕದ ಎಲ್ಲ ಆಶೀರ್ವಾದಗಳನ್ನು ಆತ ನಿಮ್ಮ ಕುಟುಂಬಕ್ಕೂ ನಿಮ್ಮ ಜೀವಿತಕ್ಕೂ ತುಂಬಿಸುತ್ತಾನೆ.
Ephesians one three says so.
ಎಫೆಸ ಒಂದು ಮೂರು ಕೂಡ ಇದನ್ನು ಹೇಳುತ್ತದೆ.
In Acts two seventeen, Jesus says,
ಅಪೊಸ್ತಲರ ಕೃತ್ಯ ಎರಡು ಹದಿನೇಳರಲ್ಲಿ ಯೇಸು ಹೇಳುತ್ತಾನೆ, ಕೊನೆಯ ದಿವಸಗಳಲ್ಲಿ,
God says, in the last days, I will pour my spirit upon all flesh.
ನಾನು ಎಲ್ಲಾ ಜನರ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ.
Father, mother, children, grandfather, grandmother, I'll pour my spirit, Holy Spirit upon them.
ತಂದೆ, ತಾಯಿ, ಅಜ್ಜ, ಅಜ್ಜಿ, ಸಹೋದರ ಸಹೋದರ ಮೇಲೆ ನನ್ನ ಪವಿತ್ರಾತ್ಮವನ್ನು ಸುರಿಸುತ್ತೇನೆ.
And the sons and daughters will prophesy.
ನನ್ನ ಪುತ್ರ ಪುತ್ರಿಯರು ಪ್ರವಾದನೆಗಳನ್ನು ಹೇಳುತ್ತಾರೆ.
And the young men shall see visions.
ಮತ್ತು ಯೌವನಸ್ಥರು ದಿವ್ಯ ದರ್ಶನಗಳನ್ನು ನೋಡುತ್ತಾರೆ.
Yes, how many of you want your family to be like that?
ಹೌದು, ನಿಮ್ಮ ಕುಟುಂಬವು ಹೀಗಿರಬೇಕೆಂಬುದಾಗಿ ಎಷ್ಟು ಜನರು ಬಯಸ್ತೀರಿ?
Your young men seeing visions, receiving the guidance as Joseph received, Daniel received, and becoming national leaders.
ನಿಮ್ಮ ಯೌವನಸ್ಥರು ಯೋಸೇಫ ಹಾಗೂ ದಾನಿಯೇಲನು ಪಡೆದ ಮಾರ್ಗದರ್ಶನತೆ ಪಡೆದು ರಾಷ್ಟ್ರೀಯ ನಾಯಕರಾಗುತ್ತಾರೆ.
Your sons and daughters prophesying God's blessings to others and rising up in stature.
ನಿಮ್ಮ ಪುತ್ರ ಪುತ್ರಿಯರು ಇತರಿಗೆ ದೇವರ ಆಶೀರ್ವಾದಗಳನ್ನು ಅವರು ಪ್ರವಾದಿಸುತ್ತಾರೆ ಮತ್ತು ಉನ್ನತಿಗೇರುತ್ತಾರೆ.
And being mighty in word and deed as Jesus Christ.
ಮತ್ತು ಯೇಸು ಕ್ರಿಸ್ತನಂತೆ ಬಲವಾದ ಕಾರ್ಯಗಳನ್ನು ಅವರು ಮಾಡುತ್ತಾರೆ.
According to Luke twenty-four nineteen.
ಲೂಕ ಇಪ್ಪತ್ನಾಲ್ಕು ಹತ್ತೊಂಬತ್ತರ ಪ್ರಕಾರವಾಗಿ.
And confirming their life with signs, wonders, and miracles as Jesus was, according to Acts two twenty-two.
ಅಪೊಸ್ತಲರ ಕೃತ್ಯ ಎರಡು ಇಪ್ಪತ್ತೆರಡರ ಪ್ರಕಾರವಾಗಿ ಯೇಸುವಿನಂತೆ ಅದ್ಭುತಗಳಿಂದಲೂ ಸೂಚಕ ಕಾರ್ಯಗಳಿಂದಲೂ ತಮ್ಮ ಜೀವಿತಗಳನ್ನು ರು- ಅನುರೂಪಗೊಳಿಸುತ್ತಾರೆ.
Now the Lord Holy Spirit is here.
ಈಗ ಕರ್ತನಾದ ಪವಿತ್ರಾತ್ಮನು ಇಲ್ಲಿದ್ದಾನೆ.
And the Bible says, ask and you shall receive the Lord Holy Spirit in you.
ಸತ್ಯವೇದ ಹೇಳುತ್ತದೆ, ಕೇಳಿಕೊಳ್ಳಿರಿ, ಪವಿತ್ರಾತ್ಮ ನೀವು ಹೊಂದಿಕೊಳ್ಳುತ್ತೀರಿ ಎಂದು.
He brings the Spirit of Jesus in you.
ಆತನು ಯೇಸುವಿನ ಆತ್ಮವನ್ನು ನಿಮ್ಮ ಬಳಿಗೆ ತರುತ್ತಾನೆ.
Yes, He will fill you with Himself.
ಹೌದು, ತನ್ನಿಂದ ನಿಮ್ಮನ್ನು ಆತನು ತುಂಬಿಸುತ್ತಾನೆ.
And then you will see signs, wonders, and miracles led by the Holy Spirit in your life.
ಮತ್ತು ನಿಮ್ಮ ಜೀವಿತದಲ್ಲಿ ಪರಿಶುದ್ಧಾತ್ಮದಿಂದ ನಡೆಸಲ್ಪಡುವಂತಹ ಅದ್ಭುತಗಳನ್ನು, ಸೂಚಕಾರ್ಯಗಳನ್ನು ನೋಡುತ್ತೀರಿ.
In my name you will cast out devils, said Jesus.
ನನ್ನ ಹೆಸರಿನಲ್ಲಿ ನೀವು ದೆವ್ವಗಳನ್ನು ಬಿಡಿಸ್ತೀರಿ ಎಂದು ಯೇಸು ಹೇಳುತ್ತಾನೆ.
Whatever you do will prosper.
ನೀವು ಏನು ಮಾಡುತ್ತೀರೋ ಅದು ಅಭಿವೃದ್ಧಿಯನ್ನು ಹೊಂದುತ್ತದೆ.
As you are led by the Spirit, you will be the child of God.
ನೀವು ಪವಿತ್ರಾತ್ಮನಿಂದ ನಡೆಸಿಕೊಳ್ಳುವಾಗ ನೀವು ದೇವರ ಮಕ್ಕಳಾಗುತ್ತೀರಿ.
And the Spirit of God will help you in your weakness
ಮತ್ತು ನಿಮ್ಮ ಬಲಹೀನತೆಯಲ್ಲಿ ಪವಿತ್ರಾತ್ಮ ನಿಮಗೆ ಶಕ್ತಿಯನ್ನು ಕೊಡುತ್ತಾನೆ
and make you know the mind of God.
ಮತ್ತು ದೇವರ ಮನಸ್ಸನ್ನು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ.
Whoever does the will of God shall stand forever.
ಯಾರ್ಯಾರು ದೇವರ ಚಿತ್ತಕ್ಕೊಳಗಾಗುತ್ತಾರೋ ಅವರು ಕರ್ತನಿಗೋಸ್ಕರ ನಿಲ್ಲುತ್ತಾರೆ.
Tribulations may be there in the world.
ಸ- ಲೋಕದಲ್ಲಿ ಸಂಕಟಗಳಿದೆ.
Demons may be there in the world.
ಲೋಕದಲ್ಲಿ ದೆವ್ವಗಳಿವೆ.
Jealousy may be there in the world.
ಹೊಟ್ಟೆ ಕಿಚ್ಚು ಈ ಲೋಕದಲ್ಲಿ ಇದೆ.
Weakness may be there in the world.
ಬಲಹೀನತೆ ಈ ಲೋಕದಲ್ಲಿದೆ.
Temptations may be there in the world.
ಈ ಲೋಕದಲ್ಲಿ ಶೋಧನೆಗಳಿದೆ.
But where the Spirit of the Lord is, there is liberty.
ಆದರೆ ಎಲ್ಲಿ ಕರ್ತನ ಆತ್ಮನು ಇದೆಯೋ ಅಲ್ಲಿ ಬಿಡುಗಡೆ ಇದೆ.
We have a way to conquer and overcome and rise up in this world as we are filled with God's Spirit.
ನಾವು ದೇವರಾತ್ಮದಿಂದ ತುಂಬಿಸಲ್ಪಡುವಾಗ ಅವುಗಳನ್ನು ಜಯಿಸಿ ಲೋಕದಲ್ಲಿ ಎದ್ದೇಳಲು ಮಾರ್ಗವಿದೆ.
Now is the time to ask for Him.
ಈಗ ಆತನನ್ನು ಕೇಳುವಂತ ಸಮಯವೂ ಇದಾಗಿದೆ.
Now He will fill every one of you with the Holy Spirit, the Spirit of Jesus.
ಯೇಸುವಿನ ಆತ್ಮವಾದ ಪವಿತ್ರಾತ್ಮನಿಂದ ಈಗ ಆತನು ಎಲ್ಲರನ್ನೂ ತುಂಬಿಸುತ್ತಾನೆ.
Yes, it's a unique experience.
ಅದು ಒಂದು ಸರಿಸಾಟಿ ಇಲ್ಲದಂತ ಅನುಭವವಾಗಿದೆ.
When He comes in,
ಆತನು ಒಳಗೆ ಬರುವಾಗ
it'll no more be you,
ಆಗ ನೀನು ನೀನಾಗಿರುವುದಿಲ್ಲ.
but Christ living in you.
ಕ್ರಿಸ್ತನು ನಿನ್ನೊಳಗೆ ಜೀವಿಸುತ್ತಾನೆ.
Christ living in you.
ಕ್ರಿಸ್ತನು ನಿನ್ನಲ್ಲಿ ಜೀವಿಸುತ್ತಾನೆ.
Christ living in you.
ಕ್ರಿಸ್ತನು ನಿನ್ನೊಳಗೆ ಜೀವಿಸುತ್ತಾನೆ.
Are you ready to receive this grace from the Lord?
ಕರ್ತನಿಂದ ಈ ಕೃಪೆಯನ್ನು ಹೊಂದಲು ನೀನು ಬಯಸುತ್ತೀಯೋ?
No more you.
ಈಗ ನೀನು ನೀನಾಗಿರುವುದಿಲ್ಲ.
I don't want to send you empty.
ನಾನು ನಿನ್ನನ್ನು ಖಾಲಿಯಾಗಿ ಕಳಿಸುವುದಿಲ್ಲ.
Now we are going to pray with you.
ನಾವು ನಿಮ್ಮೊಂದಿಗೆ ಸೇರಿ ಈಗ ಪ್ರಾರ್ಥಿಸುತ್ತೇವೆ.
As you cry, Lord, fill me with thy Holy Spirit.
ನೀವು ಮೊರೆ ಇಡುವಾಗ, ದೇವರೇ, ನಿನ್ನ ಆತ್ಮನಿಂದ ನನ್ನನ್ನು ತುಂಬಿಸು.
Fill me with the Spirit of Jesus.
ಯೇಸುವಿನ ಆತ್ಮನಿಂದ ನನ್ನನ್ನು ತುಂಬಿಸು.
No more I.
ಇನ್ನು ಮೇಲೆ ನಾನು ನಾನಲ್ಲ.
I want to be more than a conqueror.
ನಾನು ಜಯಶಾಲಿಗಿಂತ ಹೆಚ್ಚಿನವನು.
I want my family to be saved,
ನನ್ನ ಕುಟುಂಬವು ರಕ್ಷಿಸಲ್ಪಡಬೇಕೆಂಬುದಾಗಿ ಬಯಸ್ತೇನೆ ಮತ್ತು ಸುರಕ್ಷಿತವಾಗಿರಲು.
to be secure, my children to be mighty in the land.
ನನ್ನ ಮಕ್ಕಳು ಭೂಮಿಯಲ್ಲಿ ಬಲಾಢ್ಯರಾಗಬೇಕು.
And as a family, we want to be a shining light in the world for Jesus.
ಕುಟುಂಬವಾಗಿ ಲೋಕದಲ್ಲಿ ನಾವು ಕ್ರಿಸ್ತನಿಗೋಸ್ಕರ ಮಿನುಗಬೇಕು.
And we and our children should increase.
ನಾವು ಮತ್ತು ನಮ್ಮ ಮಕ್ಕಳು ಅಭಿವೃದ್ಧಿಯನ್ನು ಕಾಣಬೇಕು.
I need you, Lord.
ನೀನು ನನಗೆ ಬೇಕು ಕರ್ತನೆ.
Come into me, Lord, in the form of your Spirit.
ಆತ್ಮ ಸ್ವರೂಪನಾಗಿ ನನ್ನೊಳಗೆ ಬಾ.
Would you pray that prayer?
ಈ ಪ್ರಾರ್ಥನೆಯನ್ನು ಮಾಡು.
Wherever you are.
ನೀವು ಎಲ್ಲೇ ಇದ್ದರೂ ಸಹ.
Now we are ready to pray for you.
ನಾವೀಗ ಪ್ರಾರ್ಥಿಸಲು ಸಿದ್ಧರಿದ್ದೇವೆ.
Now my wife, Sister Evangeline, who has the grace to pray for God to fill us with the Holy Spirit, will lead us in prayer.
ಈಗ ನನ್ನ ಹೆಂಡತಿಯಾದಂಥ ಸಿಸ್ಟರ್ ಇವಾಂಜಲಿನ್ ಅವರು ಕರ್ತನ ಕೃಪೆಗಾಗಿ ನಿಮಗೋಸ್ಕರ ಅವರು ಪ್ರಾರ್ಥಿಸಲಿದ್ದಾರೆ.
Right now, the Holy Spirit will come upon you
ಈಗಲೇ ಪರಿಶುದ್ಧಾತ್ಮ ನಿಮ್ಮ ಮೇಲೆ ಬರುತ್ತಾನೆ ಅಲೌಕಿಕವಾದ ರೀತಿಯಲ್ಲಿ.
in a supernatural way. The Lord will walk into your heart.
ದೇವರು ನಿನ್ನ ಹೃದಯದಲ್ಲಿ ಪ್ರವೇಶಿಸ್ತಾನೆ.
The Lord will walk into your family.
ನಿನ್ನ ಕುಟುಂಬದಲ್ಲಿ ಯೇಸು ಪ್ರವೇಶಿಸಿದ್ದಾನೆ.
The Lord will walk into your future with you.
ಕರ್ತನು ನಿನ್ನೊಂದಿಗೆ ನಡೆಯುತ್ತಾನೆ.
The Lord will walk into your children now.
ಕರ್ತನು ನಿನ್ನ ಮಕ್ಕಳೊಂದಿಗೆ ಈಗ ನಡೆಯುತ್ತಾನೆ.
He is coming right now.
ಆತನೀಗ ಬರುತ್ತಿದ್ದಾನೆ.
Open your mouth and cry.
ನಿಮ್ಮ ಬಾಯಿ ತೆರೆದು ಮೊರೆ ಇಡಿರಿ.
Open your heart and cry.
ನಿಮ್ಮ ಹೃದಯವನ್ನು ತೆರೆದು ಮೊರೆ ಇಡಿರಿ.
Everybody look to Jesus.
ಎಲ್ಲರೂ ಯೇಸುವನ್ನು ದೃಷ್ಟಿಸಿ ನೋಡಿರಿ.
Forget about who is by your side.
ಪಕ್ಕದಲ್ಲಿರುವವರ ಕುರಿತು ಗಮನಿಸಬೇಡ್ರಿ.
Forget about who is by your side.
ಪಕ್ಕದಲ್ಲಿರುವವರ ಕುರಿತು ಗಮನಿಸಬೇಡ್ರಿ.
The Lord is filling you right now.
ಆತನು ಈಗ ನಿನ್ನನ್ನು ತುಂಬಿಸ್ತಿದ್ದಾನೆ.
He is filling you right now.
ಈಗಲೇ ಆತ ನಿನ್ನನ್ನು ತುಂಬಿಸ್ತಿದ್ದಾನೆ.
He is filling you right now.
ಈಗಲೇ ತುಂಬಿಸ್ತಿದ್ದಾನೆ.
The glory of heaven is coming upon everybody.
ಎಲ್ಲರ ಮೇಲೆ ಪರಲೋಕದ ಮಹಿಮೆ ಇಳಿದು ಬರ್ತಿದೆ.
Receive the Holy Spirit.
ಪರಿಶುದ್ಧಾತ್ಮನನ್ನು ಸ್ವೀಕರಿಸಿರಿ.
The Lord is getting into your heart.
ಕರ್ತನು ನಿಮ್ಮ ಹೃದಯದೊಳಗೆ ಪ್ರವೇಶಿಸುತ್ತಿದ್ದಾನೆ.
As you have kept your heart open for God to come and live inside you.
ಕರ್ತನು ನಿಮ್ಮ ಬಳಿಗೆ ಬಂದು ನಿಮ್ಮಲ್ಲಿ ವಾಸ ಮಾಡುವುದಕ್ಕಾಗಿ ನೀವು ಹೃದಯವನ್ನು ತೆರೆದಿರುವಾಗ ಆತ ನಿಮ್ಮೊಳಗೆ ಬರುತ್ತಿದ್ದಾನೆ.
The Lord is filling you already.
ಈಗಾಗಲೇ ಆತ ನಿಮ್ಮನ್ನು ತುಂಬಿಸುತ್ತಾ ಇದ್ದಾನೆ.
Welcome, God.
ಕರ್ತನನ್ನು ಸ್ವಾಗತಿಸಿರಿ.
Welcome the Lord Almighty.
ಸರ್ವಶಕ್ತನಾದ ಕರ್ತನನ್ನು ಸ್ವಾಗತ ಮಾಡಿರಿ.
Thank you, Lord.
ವಂದನೆ ಕರ್ತನೇ, ವಂದನೆ ಕರ್ತನೇ, ವಂದನೆ ಕರ್ತನೇ.
Thank you, Lord. Thank you, Lord. Hallelujah.
Hallelujah.
All the past sins are leaving you right now.
ಎಲ್ಲ ಪಾಪಗಳು, ಹಳೆಯ ಪಾಪಗಳು ನಿನ್ನನ್ನು ಬಿಟ್ಟು ಹೋಗ್ತಾ ಇವೆ.
The lust of the eyes and the pride of life, they are leaving you right now.
ಕಣ್ಣಿನ ಆಶೆ, ಬದುಕು ಬಾಳಿನ ಡಂಬ ನಿನ್ನನ್ನು ಬಿಟ್ಟು ಹೊರಟು ಹೋಗುತ್ತಾ ಇವೆ. ಈಗಲೇ ಅವು ಹೋಗ್ತಾ ಇವೆ.
The desires of this world is leaving you right now.
ಈ ಲೋಕದ ಎಲ್ಲ ದುರಾಶೆಗಳು ನಿನ್ನನ್ನು ಬಿಟ್ಟು ಹೋಗುತ್ತಾ ಇವೆ.
Only Jesus.
ಏಸು ಮಾತ್ರ,
Only Jesus.
ಏಸು ಮಾತ್ರ, ಏಸುವೇ, ಏಸುವೇ,
Jesus. Jesus. Fill your people, Lord.
ನಿನ್ನ ಜನರನ್ನು ತುಂಬಿಸು ಕರ್ತನೆ.
Fill them, Lord.
ಕರ್ತನೆ, ಅವರನ್ನು ತುಂಬಿಸು.
Fill them without measure.
ಅಳತೆ ಇಲ್ಲದೆ ಅವರನ್ನು ತುಂಬಿಸು.
Come on, thank God.
ಬನ್ನಿ, ದೇವರಿಗೆ ಕೃತಜ್ಞತೆ ಹೇಳಿರಿ.
Lord, as you have promised, pour out your Spirit upon your people.
ಕರ್ತನೆ, ನೀನು ವಾಗ್ದಾನ ಮಾಡಿದಂತೆ ನಿನ್ನ ಮಕ್ಕಳ ಮೇಲೆ ನಿನ್ನ ಆತ್ಮವನ್ನು ಸುರಿಯ ಮಾಡು.
Thank you, Lord.
ವಂದನೆ ಕರ್ತನೆ, ವಂದನೆ ಕರ್ತನೆ,
Thank you, Lord. Thank you, Jesus.
ವಂದನೆ ಯೇಸುವೆ.
Everyone is worthy of receiving the Holy Spirit.
ಪ್ರತಿಯೊಬ್ಬೊಬ್ಬರು ಕೂಡ ಪರಿಶುದ್ಧಾತ್ಮನನ್ನ ಸ್ವೀಕರಿಸಿರಿ.
Rejoice.
ಸಂತೋಷ ಪಡಿರಿ.
What a joyous moment this is.
ಇಂಥ ಈ ಸಂದರ್ಭವು ಎಷ್ಟು ಸಂತೋಷಕರವಾದದ್ದು.
Thank you, Lord.
ವಂದನೆ ಕರ್ತನೆ.
All your sorrows are leaving right now.
ನಿಮ್ಮ ಎಲ್ಲ ದುಃಖಗಳು ಈಗ ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತಾ ಇವೆ.
Only joy.
ಸಂತೋಷ ಮಾತ್ರ.
Jesus is entering into you.
ಯೇಸು ನಿನ್ನೊಳಗೆ ಪ್ರವೇಶ ಮಾಡುತ್ತಿದ್ದಾನೆ.
Come on, raise your voice.
And praise God.
ಬನ್ನಿ, ನಿಮ್ಮ ಸ್ವರಗಳನ್ನೆತ್ತಿ ದೇವರಿಗೆ ಸ್ತುತಿ ಮಾಡಿರಿ.
Just say thank you, Lord.
ಕರ್ತನಿಗೆ ವಂದನೆಯನ್ನ ಕೃತಜ್ಞತೆಯನ್ನು ಹೇಳಿರಿ.
Don't say that I am a sinner.
ನಾನು ಪಾಪಿ ಎಂದು ತಿರುಗಿ ನೀನು ಹೇಳಬೇಡ.
The Lord is touching you right now.
ಕರ್ತನು ಈಗಲೇ ನಿನ್ನನ್ನು ಮುಟ್ಟುತ್ತಿದ್ದಾನೆ.
Thank you, Lord.
ವಂದನೆ ಕರ್ತನೆ.
Thank you, Lord.
ವಂದನೆ ಕರ್ತನೆ.
Lord, thank you for transforming every heart right now.
ಕರ್ತನೆ, ಈಗಲೇ ಎಲ್ಲರ ಹೃದಯಗಳನ್ನು ನೀನು ಪರಿವರ್ತಿಸುತ್ತಿರುವುದಕ್ಕಾಗಿ ಸ್ತೋತ್ರ.
All the addictions are leaving you right now.
ಈಗಲೇ ಎಲ್ಲ ದುಶ್ಚಟಗಳು ನಿನ್ನನ್ನು ಬಿಟ್ಟು ಹೋಗುತ್ತಾ ಇವೆ.
Evil spirits are leaving right now.
ದುರಾತ್ಮಗಳು ನಿನ್ನನ್ನು ಈಗಲೇ ಬಿಟ್ಟು ಹೋಗುತ್ತಾ ಇವೆ.
You just rejoice in the Spirit.
ನೀವು ಆತ್ಮನಲ್ಲಿ ಸಂತೋಷ ಪಡಿರಿ, ಉಲ್ಲಾಸಿರಿ.
Thank you, Lord.
ವಂದನೆ ಕರ್ತನೆ.
Thank you, Lord.
ವಂದನೆ ಕರ್ತನೆ.
Come on, clap your hands.
ಬನ್ನಿ, ಕರಗಳನ್ನು ತಟ್ಟಿರಿ
Shout glory to God.
ಮತ್ತು ದೇವರಿಗೆ ಮಹಿಮೆ ಎಂದು ಕೂಗಿ ಹೇಳಿರಿ.
Thank you, Lord.
ವಂದನೆ ಕರ್ತನೆ.
Louder, louder.
ಇನ್ನೂ ಶಬ್ದವಾಗಿ, ಶಬ್ದವಾಗಿ
Give glory to God.
ದೇವರಿಗೆ ಮಹಿಮೆಯನ್ನು ಸಲ್ಲಿಸಿರಿ ಗಟ್ಟಿಯಾಗಿ.
Some are asking, Lord, I need all the gifts of the Holy Spirit.
ಇಲ್ಲಿ ಕೆಲವರು ಕರ್ತನೇ, ನನಗೆ ಪವಿತ್ರಾತ್ಮನ ಎಲ್ಲಾ ವರಗಳು ಬೇಕೆಂದು ನೀವು ಕೇಳಿಕೊಳ್ಳುತ್ತಾ ಇದ್ದೀರಿ.
Operate in them all the gifts of the Holy Spirit, O God.
ಓ ದೇವರೇ, ಎಲ್ಲ ಆತ್ಮನ ವರಗಳು ಅವರಿಗೆ ಆಪರೇಟ್ ಆಗಲಿ.
Fill them, O God.
ಅವರನ್ನು ತುಂಬಿಸು ಕರ್ತನೇ.
Let your grace abound in them, Lord.
ಕರ್ತನೇ, ನಿನ್ನ ಕೃಪೆಯು ಅವರನ್ನು ಆವರಿಸಿಕೊಳ್ಳಲಿ ಕರ್ತನೇ.
Let all their weaknesses leave in Jesus' name.
ಅವರ ಎಲ್ಲ ಬಲಹೀನತೆಯು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ.
Thank you, Lord, for making your people strong in you, Master.
ವಂದನೆ ಕರ್ತನೆ. ನಿನ್ನಲ್ಲಿ ನಿನ್ನ ಮಕ್ಕಳನ್ನ ಕರ್ತನೆ ಬಲವಾಗಿ ಮಾಡುತ್ತಾ ಇದೆಯಾ, ಅದಕ್ಕಾಗಿ ನಿನಗೆ ಸ್ತೋತ್ರ.
Lord, Father, you are making them strong to withstand all the storms in their lives.
ತಂದೆಯಾದ ದೇವರೇ, ಅವರ ಜೀವಿತದಲ್ಲಿ ಬರುವಂಥ ಎಲ್ಲ ಅಲೆಗಳನ್ನು ಹೊಡೆದೋಡಿಸ್ಲಿಕ್ಕೆ ಅವರನ್ನು ನೀನು ಬಲಗೊಳಿಸ್ತಾ ಇದ್ದಿ ತಂದೆಯೇ.
Fill them, Lord, with such an anointing.
ಅಂತ ಒಂದು ಅಭಿಷೇಕದಿಂದ ಅವರನ್ನು ತುಂಬಿಸು ಕರ್ತನೆ.
Fill them, Lord.
ಅವರನ್ನು ತುಂಬಿಸು ಕರ್ತನೆ.
Fill every father.
ಕರ್ತನೆ, ಎಲ್ಲರನ್ನು ತುಂಬಿಸು ತಂದೆಯೇ.
Fill every mother.
ಎಲ್ಲ ತಾಯಂದಿರನ್ನು ತುಂಬಿಸು.
Fill every brother and sister.
ಎಲ್ಲ ಸಹೋದರ ಸಹೋದರಿಯರನ್ನು ತುಂಬಿಸು.
Fill every child.
ಎಲ್ಲ ಮಕ್ಕಳನ್ನು ತುಂಬಿಸು.
Thank God.
ವಂದನೆ ಕರ್ತನೆ.
Thank God.
ವಂದನೆ ದೇವರೇ.
Don't be shy.
ಯಾರು ನಾಚಿಕೊಳ್ಳಬೇಡಿರಿ.
Open your mouth and rejoice.
ನಿಮ್ಮ ಬಾಯಿ ತೆರೆದು ಸಂತೋಷ ಪಡಿರಿ, ಸ್ತೋತ್ರ ಹೇಳಿರಿ.
Praise God.
ದೇವರಿಗೆ ಸ್ತೋತ್ರವನ್ನು ಹೇಳಿರಿ.
Praise God.
ದೇವರಿಗೆ ಕೃತಜ್ಞತೆಯನ್ನು ಹೇಳಿರಿ.
The Lord says to you, open your mouth and Let me fill it.
ನೀವು ಅಗಲವಾಗಿ ಬಾಯಿ ತೆರೀರಿ, ನಾನು ತುಂಬಿಸ್ತೇನೆ ಎಂಬುದಾಗಿ ಕರ್ತ ನಿಮಗೆ ಹೇಳುತ್ತಾನೆ.
Thank you, Lord.
ವಂದನೆ ಕರ್ತನೆ, ವಂದನೆ ಕರ್ತನೆ.
Thank you, Lord. Without you, you cannot live in this world.
ದೇವರಿಲ್ಲದೆ ಈ ಲೋಕದಲ್ಲಿ ನೀವು ಜೀವಿಸಲಿಕ್ಕೆ ಆಗುವುದಿಲ್ಲ.
Thank you, Jesus, for building every life,
ಕರ್ತನೆ, ಎಲ್ಲ ಜನರಗಳನ್ನು ನೀನು ಕಟ್ಟುತ್ತಿರುವುದಕ್ಕಾಗಿ ನಿನಗೆ ವಂದನೆ.
for building every home.
ಎಲ್ಲ ಮನೆಗಳನ್ನು ಕಟ್ಟುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ.
Every broken home is being built by God Himself.
ಎಲ್ಲ ಮುರಿದ ಮನೆಗಳು ಯೇಸುವಿನಿಂದಲೇ ಅವು ಕಟ್ಟಲ್ಪಡುತ್ತಾ ಇವೆ.
Thank you, Lord.
ವಂದನೆ ಕರ್ತನೆ.
Where the Spirit of the Lord, there is unity.
ಕರ್ತನ ಆತ್ಮವು ಎಲ್ಲಿದೆಯೋ ಅಲ್ಲಿ ಬಿಡುಗಡೆ ಇದೆ,
There is joy.
ಅಲ್ಲಿ ಸಂತೋಷವಿದೆ.
Let salvation come into every home.
ಎಲ್ಲ ಮನೆಗಳಿಗೆ ರಕ್ಷಣೆಯು ಒದಗಿ ಬರಲಿ.
Fill them, Lord.
ಕರ್ತನೆ, ಅವರನ್ನು ತುಂಬಿಸು.
Fill every member of the family,
ಕುಟುಂಬದ ಎಲ್ಲ ಸದಸ್ಯರನ್ನ ತುಂಬಿಸು ಕರ್ತನೆ.
including the grandchildren.
ಮೊಮ್ಮಕ್ಕಳನ್ನು ಸಹ ಸೇರಿ ತುಂಬಿಸು.
Let your people be anointed, Lord.
ಕರ್ತನೆ, ನಿನ್ನ ಮಕ್ಕಳು ಅವರು ಅಭಿಷೇಕಿಸಲ್ಪಡಲಿ.
Thank you, Lord.
ವಂದನೆ ಕರ್ತನೆ, ವಂದನೆ ಕರ್ತನೆ.
Thank you, Lord. Father, give them prophetic spirit, Lord.
ತಂದೆಯೇ, ಪ್ರವಾದನಾತ್ಮನ ವರವನ್ನ, ಆತ್ಮನನ್ನು ಅವರಿಗೆ ಕೊಡು.
Let the spirit of prophecy descend upon your people.
ಕರ್ತನೆ, ನಿನ್ನ ಜನರ ಮೇಲೆ ಪ್ರವಾದಿಸುವ ಆತ್ಮವು ಇಳಿದು ಬರಲಿ.
Fill them, Lord.
ಅವರನ್ನು ತುಂಬಿಸು ಕರ್ತನೆ, ಅವರನ್ನು ತುಂಬಿಸು ಕರ್ತನೆ.
Fill them, Lord. Thank you, Jesus.
ವಂದನೆ ಯೇಸುವೆ, ವಂದನೆ ಯೇಸುವೆ.
Thank you, Jesus. The Lord is going on filling you.
ಕರ್ತನು ನಿಮ್ಮನ್ನು ತುಂಬಿಸುತ್ತಲೇ ಇದ್ದಾನೆ.
The Lord's presence is mighty here.
ಇಲ್ಲಿ ಕರ್ತನ ಆತ್ಮವು ಅದು ಬಲವಾಗಿ ಇದೆ.
Get filled by the power of God.
ದೇವರ ಬಲದಿಂದ ನೀವು ತುಂಬಿಸಲ್ಪಡಿರಿ, ಸಂತೋಷ ಪಡಿರಿ, ಉಲ್ಲಾಸಗೊಳ್ಳಿರಿ.
Rejoice. Rejoice. Thank you, Lord, for delivering your people, Lord.
ವಂದನೆ ಕರ್ತನೆ, ನಿನ್ನ ಜನರನ್ನ ಬಿಡುಗಡೆ ಮಾಡಿರುವುದಕ್ಕಾಗಿ ನಿನಗೆ ಸ್ತೋತ್ರ.
You evil spirits, leave in Jesus' name.
ದುರಾತ್ಮಗಳೇ, ನೀವು ಯೇಸುವಿನ ನಾಮದಲ್ಲಿ ಬಿಟ್ಟು ತೊಲಗಿರಿ.
Go to hellfire.
ನೀವು ನರಕಕ್ಕೆ ಹೋಗಿ ಸುಟ್ಟು ಹೋಗಿರಿ.
I rebuke all the powers of the evil spirit.
ದುರಾತ್ಮನ ಎಲ್ಲ ಶಕ್ತಿಗಳನ್ನು ನಾನು ಒಡೆದೋಡಿಸುತ್ತೇನೆ ಯೇಸುವಿನ ನಾಮದಲ್ಲಿ.
In Jesus' name. Leave in Jesus' name.
ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಿರಿ,
Leave.
ಬಿಟ್ಟು ಹೋಗಿರಿ, ಬಿಟ್ಟು ಹೋಗು.
Leave. All the darkness bringing spirit, leave in Jesus' name.
ಕತ್ತಲೆ ಆತ್ಮವನ್ನು ತರುತ್ತಿರುವಂತಹ ಎಲ್ಲ ಸಂಗತಿಗಳನ್ನು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ ಎಂದು ಆಜ್ಞಾಪಿಸುತ್ತೇನೆ.
Let God's light shine Into every home.
ಎಲ್ಲರ ಮನೆಯ ಮೇಲೆ ದೇವರ ಬೆಳಕು ಪ್ರಕಾಶಿಸಲಿ.
Thank you, Lord.
ವಂದನೆ ಕರ್ತನೇ.
Evil spirits that are bringing division into the family, leave in Jesus' name.
ಕುಟುಂಬದಲ್ಲಿ ಭಾಗ ವಿಭಾಗಗಳನ್ನು ತರುತ್ತಿರುವಂತಹ ದುರಾತ್ಮನ ಶಕ್ತಿಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Bind every heart in the family
ಕುಟುಂಬದಲ್ಲಿರುವಂತಹ ಎಲ್ಲರ ಹೃದಯಗಳನ್ನು ನೀನು ಕಟ್ಟು.
with your love, O Lord.
ಓ ಕರ್ತನೆ, ನಿನ್ನ ಪ್ರೀತಿಯಿಂದ ಅವರನ್ನು ಕಟ್ಟು.
Build their families, O God.
ಓ ದೇವರೇ, ಅವರ ಕುಟುಂಬಗಳನ್ನು ನೀನು ಕಟ್ಟು ಸ್ವಾಮಿ.
Thank you, Jesus.
ವಂದನೆ ಯೇಸುವೆ.
Thank you, Jesus.
ವಂದನೆ ಯೇಸುವೆ.
God's glory is descending here.
ಇಲ್ಲಿ ದೇವರ ಮಹಿಮೆಯು ಇಳಿದು ಬರುತ್ತಾ ಇದೆ.
Thank you, Lord.
ವಂದನೆ ಕರ್ತನೆ.
Thank you, Lord.
ವಂದನೆ ಕರ್ತನೆ.
Crown of blessings are coming upon your head.
ನಿಮ್ಮ ತಲೆಯ ಮೇಲೆ ಕಿರೀಟವಾಗಿ ಆಶೀರ್ವಾದವು ಬರುತ್ತಾ ಇದೆ.
Thank you, Lord.
ವಂದನೆ ಕರ್ತನೆ.
Thank you, Jesus.